ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಮಾರ್ಚ್ 29ನೇ ತಾರೀಕಿನ ನಂತರ ಶನಿಗ್ರಹ ತಮ್ಮ ರಾಶಿಯನ್ನು ಬದಲಾವಣೆ ಮಾಡಿಕೊಂಡ್ರು. ಕುಂಭರಾಶಿಯಿಂದ ಮೀನರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಂಡ್ರು. ಈ ಜುಲೈ 13ನೇ ತಾರೀಕು ಅಂದರೆ 2025 ಜುಲೈ 13ನೇ ತಾರೀಕಿನ ತನಕ 7 ಡಿಗ್ರಿವರೆಗೂ ಬಂದು ಜುಲೈ 13ನೇ ತಾರೀಕಿನಿಂದ 2025 ನವೆಂಬರ್ 28ನೇ ತಾರೀಕಿನ ತನಕ ಸರಿಸುಮಾರು 138 ದಿನಗಳ ಕಾಲ ಶನಿ ಮತ್ತೆ ಹಿಂದಕ್ಕೆ ಬರ್ತಾ ಇದ್ದಾರೆ. ವಕ್ರಗತಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡ್ಕೊಂಡಿದ್ದಾರೆ ಆಲ್ರೆಡಿ. ಏನು ಈ 138 ದಿನಗಳ ಕಾಲ ವಕ್ರಗತಿ ಶನಿ ಸಂಚಾರ ಇದೆಯೋ, ಈ ವಕ್ರಗತಿ ಶನಿ ಸಂಚಾರದ ಒಂದು ಅವಧಿಯಲ್ಲಿ ದ್ವಾದಶ ರಾಶಿಯವರಿಗೆ ಯಾವ ತರಹದ ಫಲಿತಾಂಶಗಳಿರುತ್ತೆ ಅಂತಕ್ಕಂಥದ್ದನ್ನ ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ನೋಡಿ, ಈ ಒಂದು ಏನು ಒಂದು ರಾಶಿಯಲ್ಲಿ 30 ಡಿಗ್ರಿ ಇರುತ್ತೆ. ಅಂದರೆ 12 ರಾಶಿಗೆ ಚಕ್ರ ಎಷ್ಟಾಗುತ್ತೆ? 360 ಡಿಗ್ರಿ ಆಗುತ್ತೆ. ಒಂದೊಂದು ರಾಶಿಯಲ್ಲಿ 30 ಡಿಗ್ರಿ ಇರುತ್ತೆ. ಅಂದರೆ ಶನಿ 7 ಡಿಗ್ರಿ ತನಕ ಬಂದು ಈಗ ಹಿಂದಕ್ಕೆ ಬರ್ತಾ ಇದ್ದಾರೆ. ಸರಿಸುಮಾರು ಕುಂಭ ರಾಶಿಯ ತನಕ ಬಂದು ತಲುಪಿ ಮತ್ತೆ ಮುಂದಕ್ಕೆ ಫಾರ್ವರ್ಡ್ ಮೋಷನಲ್ಲಿ ಮೂವ್ ಆಗ್ತಾ ಹೋಗ್ತಾರೆ. ಈ 138 ದಿನಗಳ ಕಾಲ ಏನು ವಕ್ರಿ ಶನಿ ಸಂಚಾರ ಇದೆಯೋ ಇದರ ಮೇಲೆ ಆಗ್ತಕ್ಕಂಥದ್ದು. ಅಂದರೆ ಈ ವಕ್ರಿ ಶನಿ ನಮಗೆ ಯಾವ ರಾಶಿಯವರಿಗೆ ಸ್ವಲ್ಪ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ, ಸ್ವಲ್ಪ ನಮಗೆ ಯಾವ ರಾಶಿಯವರಿಗೆ ಸ್ವಲ್ಪ ನಮಗೆ ತೊಂದರೆ ಕೊಡ್ತಾ ಇದೆ ಅಂತಕ್ಕಂಥದ್ದನ್ನು ಈ ವಿಡಿಯೋದಲ್ಲಿ ತಿಳ್ಕೊಳ್ತಾ ಹೋಗೋಣ. ಈಗ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಲಕ್ಷಾನುಗಟ್ಟಲೆ ಇರ್ತಾರೆ. ಎಲ್ಲ ರಾಶಿಯಲ್ಲೂ ಕೂಡ ಸಾಕಷ್ಟು ಲಕ್ಷಾನುಗಟ್ಟಲೆ ಇರ್ತಾರೆ. ಎಲ್ಲನೂ ಕೂಡ ಏನು ಈಗ ನಾನು ಏನು ವಕ್ರಿ ಶನಿ ಫಲಿತಾಂಶ ಹೇಳ್ತಿದ್ದೀನೋ ಇದೆಲ್ಲನೂ ಕೂಡ ಅವರಿಗೆ ಪ್ರತಿಯೊಬ್ಬರಿಗೂ ಕೂಡ ಇದೇ ಥರ ಸೇಮ್ ಇರೋದಿಲ್ಲ, ಸೇಮ್ ರಿಸಲ್ಟೇ ಇರೋದಿಲ್ಲ. ಯಾಕೆಂದರೆ ನಿಮ್ಮ ವೈಯಕ್ತಿಕ ಜಾತಕದಲ್ಲಿ ಅಷ್ಟಕವರ್ಗ ಬಿಂದುಗಳು ಶನಿ ಮೀನರಾಶಿಯಲ್ಲಿ ಇವಾಗ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಅಲ್ಲಿ ಅಷ್ಟಕವರ್ಗ ಬಿಂದುಗಳನ್ನು ಎಷ್ಟು ಕೊಟ್ಟಿದ್ದಾರೆ ಅದು ಇಂಪಾರ್ಟೆಂಟ್ ಸ್ನೇಹಿತರೆ. ಅಷ್ಟಕವರ್ಗ ಅಂದರೆ ಪ್ಲಾನೆಟ್ ಸ್ಟ್ರೆಂತ್ ಅಂತ ಕರಿತೀವಿ. ಆ ಶನಿ ನಮಗೆ ಪೂರ್ತಿ ತೊಂದರೆ ಮಾಡುತ್ತಾ ಅಥವಾ ನಮಗೆ ಸ್ವಲ್ಪ ಸ್ವಲ್ಪ ತೊಂದರೆ ಕೊಟ್ಬಿಟ್ಟು ಇದು ನಾವು ನೋಡ್ಕೋಬೇಕಾಗುತ್ತೆ. ಅಷ್ಟಕವರ್ಗ ಬಿಂದುಗಳು ಹೇಳುತ್ತೆ. ಮತ್ತು ದಶಾಭುಕ್ತಿ ತುಂಬ ಇಂಪಾರ್ಟೆಂಟ್, ಮತ್ತು ದಶಾ ಪೀರಿಯಡು ತುಂಬಾ ಇಂಪಾರ್ಟೆಂಟ್ ಸ್ನೇಹಿತರೆ. ಇವಾಗ ಏನಾದರೂ ಇವಾಗ ಯಾರಿಗೋ ಈಗ ಮೇಷರಾಶಿಯವರಿಗೆ ಸಾಡೆ ಸಾತಿ ಶನಿ ಪ್ರಾರಂಭ ಆಗಿದೆ. ಈ ಸಮಯದಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾರಿಗಾದ್ರೂ ಶನಿ ಮಹಾದಶ ಏನಾದರೂ ನಡೀತಾ ಇದ್ರೆ ಅವರಿಗೆ ಮತ್ತಷ್ಟು ತೊಂದರೆಗಳಿರುತ್ತೆ. ಒಂದು ವೇಳೆ ನಿಮ್ಮ ಜಾತಕದಲ್ಲಿ ಶನಿ ತುಂಬ ಸ್ಟ್ರಾಂಗ್ ಇದ್ದು ಈಗ ಮೀನರಾಶಿಯಲ್ಲಿ ಶನಿ ಸಂಚಾರ ಒಂದು 5 6 ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ರೆ ನೋಡಿ, 0 1 2 3 ಅಷ್ಟಕವರ್ಗ ಬಿಂದುಗಳು ಏನಾದರೂ ಕೊಟ್ಟಿದ್ರೆ ಅದು ಶನಿ ಬಲಹೀನ ಇದ್ದಾರೆ, ಅವರಿಂದ ನಮಗೆ ತುಂಬ ತೊಂದರೆ ಕಾದಿದೆ ಅಂತ ಅರ್ಥ. 4 5 6 7 8 ಅಷ್ಟಕವರ್ಗ ಬಿಂದುಗಳು ಏನಾದರೂ ಕೊಟ್ಟಿದ್ದ ಪಕ್ಷದಲ್ಲಿ ನಮಗೆ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಕ್ಕೆ ತೊಂದರೆ ಆಗಲ್ಲ. ಬಟ್ ಅವ್ರ ಪರೀಕ್ಷೆ ಅಂತೂ ಮಾಡೋದು ನಿಜ, ಬಟ್ ಪೂರ್ತಿ ನಾವು ಕೆಳಗಡೆ ಬಿದ್ದೋಗೋದಿಲ್ಲ.
ಅಂತಕ್ಕಂಥದ್ದನ್ನ ಇಲ್ಲಿ ತೋರಿಸುತ್ತೆ. ಮತ್ತು ದಶಾ ಪೀರಿಯಡ್ ಕೂಡ ತುಂಬ ಇಂಪಾರ್ಟೆಂಟ್. ಒಂದೊಂದೇ ರಾಶಿಗೆ ನಿಮಗೆ ಹೇಳ್ತಾ ಹೋಗ್ತೀನಲ್ವಾ, ಆವಾಗ ನಿಮಗೆ ಇದರ ಬಗ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಇನ್ನು ದ್ವಾದಶ ರಾಶಿಯವರಿಗೆ ಒಂದೊಂದಕ್ಕೆ ಹೇಳ್ಕೊತ ಹೋಗೋಣ. ಮತ್ತು ಸ್ನೇಹಿತರಲ್ಲಿ ಒಂದು ವಿನಂತಿ ನೋಡಿ, ಇದು ಭಯಪಡಿಸುವ ಉದ್ದೇಶ ಅಲ್ಲ. ಶನಿ ಬಗ್ಗೆ ತುಂಬ ತುಂಬ ಜನಕ್ಕೆ ಸಾಕಷ್ಟು ಗೊಂದಲ, ಗೊತ್ತಿಲ್ಲದ ಒಂದು ವಿಚಾರಗಳು ಇಲ್ಲಿ ತಿಳಿಸ್ಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ಮೂಢನಂಬಿಕೆಗೆ ಒಳಗಾಗ್ಬಿಟ್ಟು ತುಂಬ ಜನ ತುಂಬ ಒಂದು ಕಷ್ಟಗಳನ್ನು ಅನುಭವಿಸ್ತಿದ್ದಾರೆ, ಏನೇನೋ ಮಾಡ್ಕೊತಾ ಇದ್ದೀರಾ. ನಮಗೆ ಟೈಫಾಯ್ಡ್ ಬಂದಾಗ ಟೈಫಾಯ್ಡ್ ಟ್ಯಾಬ್ಲೆಟ್ನೇ ಹಾಕ್ಕೊಂತೀವಿ. ನಮ್ಮ ದಶಾಭುಕ್ತಿ ಏನು ನಡೀತಾ ಇದೆ ಅದಕ್ಕೆ ತಕ್ಕಂತೆ ಸಾಕಷ್ಟು ಸರಳ ಪರಿಹಾರಗಳು ಲಭ್ಯ ಇದೆ. ಜ್ಯೋತಿಷ್ಯಶಾಸ್ತ್ರ ಅಂದರೆ ಸಾತ್ವಿಕ ವಿಚಾರದಲ್ಲಿ ಸಾತ್ವಿಕವಾಗಿ ಹೋಗ್ತಕ್ಕಂಥದ್ದು. ಈ ಥರ ದಶಾಭುಕ್ತಿ ನಡೀತಾ ಇದೆ, ಸೊ ಈ ಥರ ಚಿಕ್ಕ ಚಿಕ್ಕ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಬೇಕಾಗುತ್ತೆ. ಇದನ್ನು ಜ್ಯೋತಿಷ್ಯಶಾಸ್ತ್ರ ಹೇಳಿರೋದು. ಆದರೆ ಏನೆಲ್ಲ ಆಗ್ಬಿಟ್ಟಿದೆ ಅಂದರೆ, ನಾವು ಕೂಡ ಹೋಗಿ ನಮಗೆ ಬೇಗ ಸಮಸ್ಯೆಗಳು ಬೇಗ ಬಗೆಹರಿದು ಬಿಡಲಿ ಅಂತಕ್ಕಂಥದ್ದನ್ನು ನಾವು ಯಾರೋ ಒಬ್ಬರ ಹತ್ರ ಹೋಗಿ ಇಡ್ತೀವಿ. ಅಲ್ಲಿ ಅವರಿಗೆ ನಿಮಗೆ ತಕ್ಕಂತೆ ಅವರು ಬೇರೆ ಬೇರೆ ತರಹದ ಒಂದು ರೆಮಿಡೀಸ್ನ ನಿಮಗೆ ಹೇಳ್ತಾ ಹೋಗ್ತಾರೆ. ಬಟ್ ಅಲ್ಲಿ ದಶಾಭುಕ್ತಿಗೆ ತಕ್ಕಂತೆಯೇ ಮಾಡಿಕೊಂಡ್ರೆ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ. ಅದರ್ವೈಸ್ ನಿಮಗೆ ಟೈಫಾಯ್ಡ್ ಬಂದಾಗ ಯಾವುದೋ ಒಂದು ಚಿಕ್ಕ ಆರ್ಡಿನರಿ ನೀವು ನೆಗಡಿ ಮಾತ್ರೆ ಅಥವಾ ಡೋಲೋ ಟ್ಯಾಬ್ಲೆಟ್ ತೊಗೊಂಡಂಗೆ ಇರುತ್ತೆ. ಸೊ ಇದು ಒಂದೊಂದೇ ರಾಶಿ ಬಗ್ಗೆ ಹೇಳ್ತಾ ಹೋಗಬೇಕಾದ್ರೆ ನಿಮಗೆ ಸಂಪೂರ್ಣವಾಗಿ ಅರ್ಥ ಆಗ್ತಾ ಹೋಗುತ್ತೆ. ಒಂದೊಂದೇ ರಾಶಿ ಬಗ್ಗೆ ನಾವು ಈಗ ನೋಡ್ತಾ ಹೋಗೋಣ. ಮೊದಲನೇದಾಗಿ ಮೇಷರಾಶಿ. ಈ 2025 ಮಾರ್ಚ್ 29ನೇ ತಾರೀಕಿನ ತನಕ ಮೇಷರಾಶಿಯವರಿಗೆ 12ನೇ ಮನೆಗೆ ಶನಿ ಬಂದರು. ಅಂದರೆ ಸಾಡೆ ಸಾತಿ ಶನಿ ಪ್ರಾರಂಭ ಆಯಿತು. ಏನು ಮಾರ್ಚ್ 29ನೇ ತಾರೀಕಿನ ತನಕ ಇರ್ತಕ್ಕಂತಹ ಆ ದಿನಗಳು ನೀವೊಂದ್ಸಲ ಮ್ಯಾಚ್ ಮಾಡ್ಕೊಳ್ಳಿ. 2025 ಮಾರ್ಚ್ 29ನೇ ತಾರೀಕಿನ ನಂತರ ಬರ್ತಾ ಬರ್ತಾ ನಿಮ್ಮ ಜೀವನದಲ್ಲಿ sudden changes in your life, ಆಕಸ್ಮಿಕವಾಗಿ ಏನೊಂದು ಬದಲಾವಣೆಗಳು ಆಗ್ತಾ ಇರುತ್ತೆ. ಶನಿಯ ವೀಕ್ಷಣೆ ಯಾವ್ಯಾವ ದೃಷ್ಟಿ ಇರುತ್ತೆ, ಶನಿ ಯಾವುದೇ ಮನೇಲಿ ಕುತ್ಕೊಂಡ್ರು ಕೂಡ ಅವರಿಗೆ ತಾನಿರುವ ರಾಶಿಯಿಂದ ಮೂರನೇ ಮನೆಯನ್ನು ನೋಡ್ತಾರೆ. ಆಮೇಲೆ ಸಪ್ತಮ ಭಾವವನ್ನು ಏಳನೇ ದೃಷ್ಟಿ ಇರುತ್ತೆ, ಮೂರನೇ ದೃಷ್ಟಿ ಇರುತ್ತೆ, ಮತ್ತು ದಶಮ ದೃಷ್ಟಿ ಇರುತ್ತೆ. ಅವ್ರೆಲ್ಲಿ ಕುತ್ಕೊಂಡಿರ್ತಾರೋ ಆ ಮನೆಯಿಂದ ಮೂರನೇ ಮನೆ, ಏಳನೇ ಮನೆ, 10ನೇ ಮನೆಗೆ ದೃಷ್ಟಿ ಬೀಳುತ್ತೆ. ಮೇಷರಾಶಿಯಿಂದ ಎಣಿಸ್ಕೊಂತ ಬಂದರೆ ಈಗ ಶನಿ ದೃಷ್ಟಿ ಮೂರನೇ ದೃಷ್ಟಿಯಲ್ಲಿ ಯಾವ ಯಾವ ಮನೆಗೆ ಬೀಳ್ತಾ ಇದೆ? ಎರಡನೇ ಮನೆಗೆ ಬೀಳ್ತಾ ಇದೆ. ರಾಶಿಯಿಂದ ಎರಡನೇ ಮನೆ ಆಗುತ್ತೆ. ಅವ್ರು ಕುತ್ಕೊಂಡಿರೋದು ಮೀನ, ಮೇಷ, ವೃಷಭ. ಅಂದರೆ ಎರಡನೇ ಮನೆಗೆ ದೃಷ್ಟಿ ಬೀಳ್ತಾ ಇದೆ. ನಿಮ್ಮ ಕುಟುಂಬದ ಸ್ಥಾನದ ಮೇಲೆ ಮತ್ತು ಧನದ ಸ್ಥಾನದ ಮೇಲೆ ದೃಷ್ಟಿ ಬೀಳ್ತಾ ಇದೆ.
ಮತ್ತೆ ಯಾವ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇದೆ? ಏಳನೇ ದೃಷ್ಟಿ ಅಂದರೆ ಅವರು ಮೀನರಾಶಿಯಲ್ಲಿ ಕುತ್ಕೊಂಡ್ಬಿಟ್ಟು ಸಮಸಪ್ತಕ ದೃಷ್ಟಿ, ಏಳನೇ ಮನೆ ದೃಷ್ಟಿ ಅಂದರೆ ಕನ್ಯಾ ರಾಶಿಯನ್ನು ನೋಡ್ತಾ ಇದ್ದಾರೆ. ಕನ್ಯಾ ರಾಶಿ ನಿಮ್ಮ ರಾಶಿಯಿಂದ ಎಷ್ಟನೇ ಮನೆ ಆಗುತ್ತೆ? ಮೇಷರಾಶಿಯಿಂದ ಕೌಂಟ್ ಮಾಡ್ಕೊತ ಬನ್ನಿ. ಮೇಷ, ವೃಷಭ, ಮಿಥುನ, ಕರ್ಕಾಟಕ, ಸಿಂಹ, ಕನ್ಯಾ, ಆರನೇ ಮನೆ ಆಗುತ್ತೆ. ಇನ್ನು ದಶಮ ದೃಷ್ಟಿ, ಶನಿ ತಾನಿರುವ ರಾಶಿಯಿಂದ ದಶಮ ದೃಷ್ಟಿ ಅಂದರೆ ನಿಮ್ಮ ರಾಶಿಯಿಂದ ಒಂಬತ್ತನೇ ಮನೆ ಮೇಲೆ ದೃಷ್ಟಿ ಬೀಳ್ತಾ ಇದೆ. ನೋಡಿ, ಯಾವಾಗ ಶನಿ 12ನೇ ಮನೆಗೆ ಕಾಲಿಟ್ರೋ ಆಗಿನಿಂದ ನಿಮ್ಮ ದಿನನಿತ್ಯದ ಜೀವನದಲ್ಲಿ ಚಟುವಟಿಕೆಗಳೆಲ್ಲ ಬದಲಾವಣೆ ಆಗ್ತಾ ಬರ್ತಾ ಇದೆ. Sudden changes in your life ಅಂದರೆ ರಾತ್ರಿ ಬೇಗ ಮಲ್ಕೊಂಡು ಬೆಳಗ್ಗೆ ಬೇಗ ಎದ್ದು ಪೂಜೆ ಮಾಡೋರು ಕೂಡ ಈ ಸಮಯದಲ್ಲಿ ರಾತ್ರಿ ಹೊತ್ತು ನಿದ್ದೆ ಬರ್ದಂಗೆ ಯಾವಾಗ ಶನಿ 12ನೇ ಮನೆಗೆ ಬಂದರೋ ಆವತ್ತಿನಿಂದ ರಾತ್ರಿ ಹೊತ್ತು ಬೇಗ ಮಲ್ಕೊಂಡು ಬೇಗ ಬೆಳಗ್ಗೆ ಎದ್ಬಿಟ್ಟು ಸ್ನಾನ ಮಾಡ್ಕೊಂಡು ಪೂಜೆ ಮುಗಿಸ್ಕೊಂಡು ಹೋಗ್ಬಿಡೋರು ಅವ್ರವ್ರ ಆಫೀಸಿಗೆ. ಈಗ ಏನಾಗ್ತಾ ಇದೆ, ರಾತ್ರಿ ಹೊತ್ತು ಎಷ್ಟು ಟ್ರೈ ಮಾಡಿದ್ರೂ ನಿದ್ದೆ ಬರೋದಿಲ್ಲ, ಬೆಳಗ್ಗೆ ಬೇಗ ಎದ್ದೇಳೋಕ್ಕೆ ಮನಸ್ಸು ಬರೋದಿಲ್ಲ, ಯಾವುದೇ ಕೆಲಸ ಮಾಡಬೇಕಂದ್ರೂ ಮನಸ್ಸು ಆಗ್ತಾ ಇಲ್ಲ, ಖರ್ಚುಗಳು ಜಾಸ್ತಿ ಆಗ್ತಾ ಇದೆ ನಿಮ್ಮ ಜೀವನದಲ್ಲಿ. ಮತ್ತಾಮೇಲೆ ಮುಖ್ಯವಾಗಿ ಕುಟುಂಬದ ವಿಚಾರದಲ್ಲಿ ಸ್ವಲ್ಪ ತೊಂದರೆ ತಾಪತ್ರಯಗಳು ಕಾಣಿಸ್ತಾ ಇದೆ. ಆ ಆರ್ಥಿಕ ಮುಗ್ಗಟ್ಟನ್ನು ನೀವು ಎದುರಿಸ್ತಾ ಬರ್ತಾ ಇದ್ದೀರಾ. ನಾನಿನ್ನೂ ವಕ್ರಿ ಶನಿ ಫಲಿತಾಂಶಕ್ಕೆ ಹೋಗಿಲ್ಲ. ಮಾರ್ಚ್ ತಿಂಗಳಿನಿಂದ ಜುಲೈ 13 ತಾರೀಕಿನ ತನಕ ಏನು 7 ಡಿಗ್ರಿ ತನಕ ಶನಿ ಬಂದು ಕುತ್ಕೊಂಡ್ರೋ ಇಷ್ಟು ದಿನಗಳ ಕಾಲ ನೀವು ಏನು ಪ್ರಾಬ್ಲಮ್ ಫೇಸ್ ಮಾಡಿದ್ದೀರಾ ಅಂತ ನಾನು ಹೇಳ್ತಾ ಇದ್ದೇನೆ. ಅದಾದ ನಂತರ ವಕ್ರಿ ಶನಿ ಫಲಿತಾಂಶಗಳು ನಿಮ್ಗೆ ಯಾವ ಥರ ಇರುತ್ತೆ ಅಂತ ಹೇಳ್ತೇನೆ. ಆಮೇಲೆ ಕೆಲಸ ಮಾಡುವ ಜಾಗದಲ್ಲಿ ಸಮ್ ಹಿಡನ್ ಎನಿಮೀಸ್, ರಹಸ್ಯ ಶತ್ರುಗಳು ಉಟ್ಕೊತಾ ಇರ್ತಾರೆ ನಿಮ್ಮ ಮೇಲೆ. ಒಂದು ಕಣ್ಣು ಸುಮ್ಮನೆ ಆದರೂ ನಿಮ್ಮ ಮೇಲೆ ಪಿತೃಗಳು ಮಾಡಿಬಿಟ್ಟು ಅವ್ರಿಗೆ ಸರಿಯಾಗಿ ಕೆಲಸ ಮಾಡ್ತಿಲ್ಲ, ನಿಮ್ಮ ಕೈ ಕೆಳಗಡೆ ಇರ್ತಕ್ಕಂತಹ ಕೆಲಸಗಾರರೇ ನಿಮಗೆ ಪಿತೂರಿ ಮಾಡ್ತಾ ಇರ್ತಾರೆ. ನಿಮ್ಮ ಮೇಲೆ ಏನೋ ಒಂದು ದೂರು ಕೊಡೋದು, ನಿಮ್ಮ ಮೇಲೆ ಏನಾದರೂ ಒಂದು ಅವಮಾನ ಮಾಡೋದು, ನೀವು ಮಾಡಿಲ್ಲದೆ ತಪ್ಪಿಗೆ ನಿಮಗೆ ತೊಂದರೆ ಆಗ್ತಕ್ಕಂಥದ್ದು. ಕೆಲಸದ ವಿಚಾರದಲ್ಲಿ 12ನೇ ಮನೆ ಅಂತಂದ್ರೇನು? ಲಾಸಸ್ ಅಂತ ನಾವು ಹೇಳ್ತೀವಿ. ಲಾಸಸ್, ಖರ್ಚುಗಳು, ಹಿಡನ್, ಗೊತ್ತಿಲ್ಲದೆ, ನಮಗೆ ಗೊತ್ತಿಲ್ಲ ಯಾವ ಥರ ಸಿಚುಯೇಷನ್ ಬರುತ್ತೋ 12ನೇ ಮನೆ ಅಂದರೆ. 8ನೇ ಮನೆ ಅಂದರೆ ಸೀಕ್ರೆಟ್ ಹೌಸ್. ಅಟ್ಲೀಸ್ಟು ಇಬ್ಬರು ಮೂವರಿಗಾದ್ರೂ ಗೊತ್ತಾಗಿರುತ್ತೆ ನಾವು ಮಾಡ್ತಾ ಇರೋ ತಪ್ಪುಗಳು. ಸೀಕ್ರೆಟ್ ಹೌಸ್, ಭೂಮಿಯ ಒಳಗಡೆ ಇರ್ತಕ್ಕಂತಹ ರಂಧ್ರಸ್ಥಾನ ಅಂತ ನಾವು ಕರಿತೀವಿ. ಸೊ 12ನೇ ಮನೆ ಅಂದರೆ ಗೊತ್ತಿಲ್ಲ, ಯಾವಾಗ ಏನಾಗುತ್ತೋ ಗೊತ್ತಿಲ್ಲ, ಏನಾಗುತ್ತೋ ಗೊತ್ತಿಲ್ಲ. ಸೊ ಲಾಸಸ್ ರೆಪ್ರೆಸೆಂಟ್. ನಿಮ್ಮ ಮೇಷರಾಶಿಗೆ ದಶಮಾಧಿಪತಿ ಲಾಭಾಧಿಪತಿಯಾಗಿ 12ನೇ ಮನೇಲಿ ಕುತ್ಕೊಂಡಾಗ sudden changes in your some routine life, some job life, some family life.
ಜಾಬಲ್ಲಿ ಸ್ಟ್ರೆಸ್ಸು, ಉದ್ಯೋಗ ಕಳ್ಕೊಂಡಿರ್ತಕ್ಕಂಥದ್ದು ಇದೆ. ಅಷ್ಟಕವರ್ಗ ಬಿಂದುಗಳನ್ನು ಹೇಳಿದ್ನಲ್ಲ, ಈಗ ಮ್ಯಾಚ್ ಮಾಡ್ಕೊಳ್ಳಿ. 0, 1, 2, 3 ಅಷ್ಟಕವರ್ಗ ಬಿಂದುಗಳು ಏನಾದರೂ ಕೊಟ್ಟಿದ್ರೆ ಖಂಡಿತ ಅವರಿಗೆ ತುಂಬ ತೊಂದರೆಗಳು ಕಾಣ್ತಾ ಇರುತ್ತೆ. ನಿದ್ದೆ ಬರೋದಿಲ್ಲ, ತುಂಬಾ ಕೆಲಸ ಮಾಡೋಕ್ಕಾಗೋದಿಲ್ಲ, ಲೇಸಿನೆಸ್ಸು, ಕಾಲು ನೋವು, ಮೈಕೈ ನೋವು, ಯಾವಾಗಲೂ ಮಲಗಬೇಕಂತ ಅನ್ಸ್ತಕ್ಕಂಥದ್ದು, ಈ ಥರ ಸಿಚುಯೇಷನ್. ಅದೇ 4, 5, 6, 7, 8 ಅಷ್ಟಕವರ್ಗ ಬಿಂದುಗಳು ಜಾಸ್ತಿ ಕೊಟ್ಟಿದ್ರೆ ಈ ಥರ ಏನೇ ಪ್ರಾಬ್ಲಮ್ ಬಂದ್ರೂ ಇಲ್ಲ ನಾನು ಕೆಲಸ ಮಾಡಬೇಕು, ಏನಾದರೂ ಮಾಡಬೇಕು, ಏನಾದರೂ ಮಾಡಬೇಕು ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ರು ಪುಷ್ ಮಾಡ್ತಾ ಹೋಗ್ತಾರೆ. ತುಂಬ ತಳ್ಳಿಬಿಟ್ಟು ತಳ್ಳಿಬಿಟ್ಟು ಪ್ರಯತ್ನ ಮಾಡಿ ಮಾಡಿ ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಆದರೆ 0, 1, 2, 3 ಅಷ್ಟಕವರ್ಗ ಬಿಂದುಗಳು ಕೊಟ್ಟಿದ್ರೆ ಹೋರಾಟ ಮಾಡೋಕ್ಕಾಗಲ್ಲ, ಕೆಳಗಡೆ ಕುಸಿದು ಬೀಳೋದೇ ಅಷ್ಟೇ. ಅದನ್ನೇ ನಾವು ಶನಿ ಅಂತ ಕರಿತೀವಿ, ಕರ್ಮಕಾರಕ. ನಾವು ಈ 30 ವರ್ಷಗಳಲ್ಲಿ ನೋಡದೇ ಇರುವ, ಆಗದೇ ಇರುವ ಅನುಭವಗಳನ್ನು ಈ ಸಾಡೆ ಸಾತಿಯಲ್ಲಿ ನಾವು ನೋಡ್ತೀವಿ. ಇದನ್ನು ಸಾಕಷ್ಟು ಜನ ಒಪ್ಕೊಳ್ಳೋದಿಲ್ಲ, ಯಾವ ಶನಿ ಇಲ್ಲ ಅಥವಾ ಎಲ್ಲ ಸುಳ್ಳು ಅಂತ ಹೇಳ್ತಾರೆ. ಬಟ್ ಇದು 100ಕ್ಕೆ 100 ನಿಜ ಆಗಿರುತ್ತೆ. ನಾನು ಕೊನೆಯಲ್ಲಿ ಹೇಳ್ತಕ್ಕಂಥ ಪರಿಹಾರಗಳನ್ನು ನೀವು ಕರೆಕ್ಟಾಗಿ ಮಾಡ್ಕೊಳ್ಳಿ, ನಿಮ್ಗೆ ಅದು ಅನುಭವಕ್ಕೆ ಬರ್ತಾ ಹೋಗುತ್ತೆ. ನೋಡಿ, ಈ ಥರ ಸಿಚುಯೇಷನ್ ಬರ್ತಿದೆ. Some sudden changes in your life. ನಿಮ್ಮ ದಿನನಿತ್ಯದ ಜೀವನದಲ್ಲಿ ತೊಂದರೆಗಳಾಗ್ತಾ ಇದೆ, ಚಿಕ್ಕ ಚಿಕ್ಕ ಖರ್ಚುಗಳು ಜಾಸ್ತಿ ಆಗ್ತಿದೆ, ಕುಟುಂಬದಲ್ಲಿ ತೊಂದರೆಗಳು, ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು. ನಾನು ಬೆಳಗ್ಗೆ ಎದ್ದು ದಿನ ಪೂಜೆ ಮಾಡ್ತಿದ್ದೆ ಮಾರಾಯ, ನನಗೆ ಪೂಜೆ ಮಾಡೋಕ್ಕೂ ಮನ್ಸು ಬರ್ತಾ ಇಲ್ಲ ಕಣಯ್ಯ. ಯಾಕೆಂದರೆ 9ನೇ ಮನೆ ನೋಡ್ತಾ ಇದ್ದಾರೆ. 9ನೇ ಮನೆ ಅಂದರೆ ಧರ್ಮಸ್ಥಾನ, ಲಕ್, ಅದೃಷ್ಟದ ಸ್ಥಾನ. ಅದೃಷ್ಟ ಕೈ ಕೊಡ್ತಾ ಇರುತ್ತೆ, ಪರೀಕ್ಷೆ ಮಾಡ್ತಾ ಇರ್ತಾರೆ ಶನಿದೇವರೀಗ. ನಿಮಗೆ ಎಷ್ಟು ಪೇಷನ್ಸ್ ಇದೆ, ನೀವೆಷ್ಟು ಕಷ್ಟಪಡ್ತೀರೋ ಅಷ್ಟು ನಿಧಾನವಾಗಿ ಅದೃಷ್ಟ ಕೊಡ್ತಾ ಹೋಗ್ತಾರೆ. ಅದನ್ನೇ ಅಷ್ಟಕವರ್ಗ ಬಿಂದುಗಳು ಚೆನ್ನಾಗಿದ್ರೆ ತುಂಬ ಕಷ್ಟಪಟ್ಟು ನೀವೇ ಪುಷ್ ಮಾಡಿ ಪುಷ್ ಮಾಡಿ ಮುಂದಕ್ಕೆ ಹೋಗಿ ಸ್ವಲ್ಪ ನಿಧಾನವಾಗಿ ಮೇಲಕ್ಕೆ ಹೋಗ್ತೀರಾ. ಅದೇ ಅಷ್ಟಕವರ್ಗ ಬಿಂದುಗಳು ಕಡಿಮೆ ಕೊಟ್ಟು ದಶಾಭುಕ್ತಿನೂ ಚೆನ್ನಾಗಿಲ್ಲ ಅಂದರೆ ಈ ಸಮಯದಲ್ಲಿ ಕೆಲಸ ಕಳ್ಕೊಂಡಿರ್ತೀರಾ, ಸಾಲಗಾರ ಆಗಬೇಕಾಗುತ್ತೆ, ಸಾಲ ಹುಟ್ಟೋದಿಲ್ಲ, ಸಾಲ ಕೇಳಿದ್ರೂ ಹುಟ್ಟೋದಿಲ್ಲ, ಯಾವ ಪೂಜೆ ಮಾಡೋದಕ್ಕೂ ಮನಸ್ಸು ಬರೋದಿಲ್ಲ, ಈ ಥರ ಸಿಚುಯೇಷನ್. ಅದೇ ವಕ್ರಿ ಆದ ನಂತರ ರೀಟ್ಯೂನ್, ಮತ್ತೆ ನೀವೇನೋ ಒಂದು ವಿಷಯದಲ್ಲಿ ನೀವು ಮತ್ತೆ ರೀಟ್ಯೂನ್ ಮಾಡಬೇಕಾಗಿರೋ ಪರಿಸ್ಥಿತಿ. ನೋಡಿ, ಈ ಸಡನ್ ಹಿಡನ್ ಎನಿಮೀಸ್ ಯಾರು ಅಂತ ಇವಾಗ ಕಂಡುಹಿಡಿಯೋಕ್ಕಾಗ್ತದೆ. ಇವಾಗ ಯಾರು ಈ ಹಿಡನ್ ಎನಿಮೀಸ್? ನನ್ನ ಮೇಲೆ ಯಾರೋ ಚಾಡಿ ಹೇಳ್ತಿದ್ದಾರೆ, ಆ ಕಂಪ್ನಿಲಿ ಕೆಲಸ ಮಾಡ್ತಿದ್ದೀನಿ, ಯಾರೋ ಚಾಡಿ ಹೇಳ್ತಿದ್ದಾರೆ, ಓ ನೀನಾ ಚಾಡಿ ಹೇಳ್ತಿರೋದು, ಇವಾಗ ಗೊತ್ತಾಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಅನುಭವಿಸಿರ್ತಕ್ಕಂಥವ್ರು ಸ್ವಲ್ಪ ಎಲ್ಲ ಒಂದು ಕಡೆ ಚೇತರಿಸ್ಕೊಳ್ಳೋದಕ್ಕೆ ಅವಕಾಶ ಸಿಗುತ್ತೆ. ಉದ್ಯೋಗದಲ್ಲೂ ಕೂಡ ಕೆಲವೊಂದು ವಿಚಾರದಲ್ಲಿ ಸ್ವಲ್ಪ ಪಾಸಿಬಿಲಿಟಿ, ಅಂದರೆ ಉದ್ಯೋಗ ಕಳ್ಕೊಳ್ತೀನಿ ಅಂತ ಭಯ ಇದ್ದವ್ರಿಗೆ ಅದು ಕಳ್ಕೊಳ್ದೇನೆ ಸ್ವಲ್ಪ ಪರವಾಗಿಲ್ಲಪ್ಪ, ಏನು ಉದ್ಯೋಗ ಹೋಗಿಲ್ಲ ಮಾರಾಯ, ಸರಿಯಾಗಿ ಸೊ ಉದ್ಯೋಗ ಏನು ಹೋಗಲಿಲ್ಲ ಸದ್ಯ ಮಾರಾಯ, ಬದುಕೊಂಡೆ ಅಂತಕ್ಕಂಥದ್ದು ಈಗ ಗೊತ್ತಾಗ್ತಾ ಹೋಗುತ್ತೆ. ಆದರೆ ಖರ್ಚುಗಳು ಡಬಲ್ ಆಗ್ತಾ ಹೋಗುತ್ತೆ, ಖರ್ಚುಗಳು ಜಾಸ್ತಿ ಮಾಡಬೇಕಾಗಿರುತ್ತೆ. ಅದು ಕುಟುಂಬದ ವಿಚಾರದಲ್ಲಿ, ಕುಟುಂಬದ ಆ ವ್ಯಕ್ತಿಗಳ ಆರೋಗ್ಯದ ವಿಚಾರದಲ್ಲಿ ಈ ಸಮಯದಲ್ಲಿ ಅನಾವಶ್ಯಕ ಪ್ರಯಾಣಗಳನ್ನು ಮಾಡಬೇಕಾಗಿರೋ ಪರಿಸ್ಥಿತಿ. ಮತ್ತಾಮೇಲೆ ಈ ಸಮಯದಲ್ಲಿ ಯಾವತ್ತೋ ಹರಕೆ ಉಟ್ಕೊಂಡಿರ್ತೀರ, ಈ ಸಮಯದಲ್ಲಿ ಆ ದೇವರಿಗೆ ಹೋಗಿ ಆ ಹರಕೆ ತೀರ್ಸಿ ಬರೋಣ ಅಂತಕ್ಕಂಥದ್ದು ಕೂಡ ಸ್ವಲ್ಪ ಕಾಣಿಸ್ತಾ ಇರುತ್ತೆ ನಿಮಗೆ.
ಈ ವಕ್ರಿ ಆದಮೇಲೆ ಈ ಥರ ಸಿಚುಯೇಷನ್, ಶತ್ರುಗಳು ಯಾರು ಅಂತ ಕಂಡುಹಿಡಿತೀರಾ. ಸ್ವಲ್ಪ ಡೈಲಿ ರೊಟೀನ್ ಲೈಫಲ್ಲಿ ಸ್ವಲ್ಪ ಸ್ವಲ್ಪ ನಿಮಗೆ ಸ್ವಲ್ಪ ಎಲ್ಲೋ ಒಂದು ಕಡೆ ಶಕ್ತಿ ಬಂದಂಗೆ ಆಗುತ್ತೆ, ಹೌದಪ್ಪ ಏನೋ ಒಂದು ಧೈರ್ಯ ಬಂದಂಗೆ ಆಗ್ತಿದೆ ಅಂತ. ಬಟ್ ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ. ನಿಮ್ಮ ಜನ್ಮ ಜಾತಕದಲ್ಲಿ ಶನಿ ಏನಾದರೂ ವಕ್ರಿಯಾಗಿ ಇವಾಗ ದಶಾಭುಕ್ತಿ ಚೆನ್ನಾಗಿದ್ರೆ ನೀವು ಅಂದ್ಕೊಂಡಿರೋ ಕೆಲಸಗಳು ಸ್ವಲ್ಪ ಫಾಸ್ಟಾಗಿ ಮೂವ್ ಆಗುತ್ತೆ. ಸೊ ಅದನ್ನೇ ನಾನು ಅಷ್ಟಕವರ್ಗ ಬಿಂದುಗಳು ಮ್ಯಾಚ್ ಮಾಡ್ಕೋಬೇಕು, ಎಲ್ಲರಿಗೂ ಒಂದೇ ಫಲಿತಾಂಶ ಇರೋದಿಲ್ಲ. ದಶಾಭುಕ್ತಿ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಇದನ್ನೆಲ್ಲ ನಾವು ಮಾಡಿಕೊಂಡ್ರೆ ನಮಗೆ ಈಸಿಯಾಗಿ ಗೊತ್ತಾಗ್ತಾ ಹೋಗುತ್ತೆ. ಈ ವಕ್ರಿ ಶನಿಯಿಂದ ಸ್ವಲ್ಪ ರಿಲೀಫ್ ಇರುತ್ತೆ, ಸ್ವಲ್ಪ ಖರ್ಚುಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ದುರಭ್ಯಾಸ ಹೆಚ್ಚಾಗ್ತಕ್ಕಂಥದ್ದು ಈ ಸಮಯದಲ್ಲಿ ದುರಭ್ಯಾಸಕ್ಕೆ ಒಳಗಾಗ್ತೀವಿ. 12ನೇ ಮನೆ ಅಂದರೆ ಸ್ಪಿರಿಚುವಲ್ ಅಂತ ಕರಿತೀವಿ, ಆಧ್ಯಾತ್ಮಿಕ ವಿಚಾರದಲ್ಲಿ. ಯಾಕಂದ್ರೆ 12ನೇ ಮನೆಯಲ್ಲಿ ಶನಿ ಕೂತ್ಕೊಂಡು 9ನೇ ಮನೆ ನೋಡ್ತಾ ಇದ್ದಾರೆ. ಆಧ್ಯಾತ್ಮಿಕ ವಿಚಾರದಲ್ಲಿ ನೀವು ಅಳವಡಿಸ್ಕೊಂತೀರಾ ಅಥವಾ ಈ ಕೆಟ್ಟ ಚಟಗಳಿಗೆ ನೀವು ಬಲಿ ಆಗ್ತೀರಾ ಅಂತಕ್ಕಂಥದ್ದನ್ನ ಯಾವ ಮುಖಾಂತರ ನಾವು ನೋಡ್ತೀವಿ ಅಂದರೆ ಅಷ್ಟಕ ವರ್ಗ ಬಿಂದುಗಳು 0 1 2 3 ಕೊಟ್ಟಿದ್ರೆ ಅವ್ರ ಕೆಟ್ಟ ಚಟಗಳು ಅವರೇ ಒಂಥರ ಆಗ್ಬಿಡ್ತಾರೆ. ಅದನ್ನ ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋದರೆ ಓಕೆ, ಇಲ್ಲ ಅಂದರೆ ದಶಾಭುಕ್ತಿಯನ್ನು ಅರ್ಥ ಮಾಡ್ಕೊಂಡು ಮುಂದಕ್ಕೆ ಹೋಗೋದು ಮೀನ್ಸ್ ನಾವು ಸಾಮಾನ್ಯ ಮನುಷ್ಯರಾಗಿ ಹೇಳ್ಬೋದು, ಬಟ್ ಜ್ಯೋತಿಷಿಯಾಗಿ ನಾನು ದಶಾಭುಕ್ತಿ ಚೆನ್ನಾಗಿದ್ದರೆ ಅವ್ರು ಅರ್ಥ ಮಾಡ್ಕೊತಾರೆ, ಸ್ವಲ್ಪ ಹೇಳ್ಕೊಳೋ ಮಟ್ಟಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಳೋದಕ್ಕೆ ಚಾನ್ಸಸ್ ಇರುತ್ತೆ. ಅದೇ 4 5 6 7 8 ಅಷ್ಟಕವರ್ಗ ಬಿಂದುಗಳಿದ್ರೆ ಸ್ವಲ್ಪ ಸ್ಪಿರಿಚುಯಾಲಿಟಿ, ಧ್ಯಾನ, ಮೆಡಿಟೇಷನ್ನು ಮಾಡ್ಕೊಳ್ತಕ್ಕಂಥದ್ದು ಒಂದು ಇದನ್ನು ಮಾಡ್ತಾರೆ ಈಗ ವಕ್ರಿ ಶನಿ ಸಮಯದಲ್ಲಿ. ನೋಡಿ, ಈ ಮೇಷರಾಶಿಯವರು ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ ಪಠನೆ ಮಾಡ್ಕೊಳ್ಳಿ. ಸರಳ ಪರಿಹಾರಗಳು ಇದನ್ನು ಮಾಡ್ಕೊಂಡ್ಬಿಟ್ಟು ನೋಡಿ, ಕಾಮೆಂಟ್ ರೂಪದಲ್ಲಿ ತಿಳಿಸಿ. ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರ ಓಂ ಕಾಲಕಾಲಾಯ ವಿದ್ಮಹೇ ಕಾಲತೀತಾಯ ಧೀಮಹಿ ತನ್ನೋ ಕಾಲಭೈರವ ಪ್ರಚೋದಯಾತ್. ಈ ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆ 108 ಸಲ ಪಠನೆ ಮಾಡ್ಕೊಳ್ಳಿ. ಸಾಯಂಕಾಲ ಶಿವನ ದೇವಸ್ಥಾನದಲ್ಲಿ ಎಳ್ಳು ಬತ್ತಿ, ಶಿವನ ದೇವಸ್ಥಾನದಲ್ಲಿ ನಾನು ಹೇಳ್ತಾ ಇದ್ದೀನಿ, ಮತ್ತೊಮ್ಮೆ ರಿಪೀಟ್ ಮಾಡ್ತಾ ಇದ್ದೇನೆ. ಸಾಯಂಕಾಲ ಪ್ರದೋಷ ಕಾಲದಲ್ಲಿ ಶಿವನ ದೇವಸ್ಥಾನದಲ್ಲಿ ಎಳ್ಳು ಬತ್ತಿಯನ್ನು ಹಚ್ಚಿ 11 ಪ್ರದಕ್ಷಿಣೆಯನ್ನು ಮಾಡಿ ಓಂ ನಮಃ ಶಿವಾಯ ಈ ಶಿವಪಂಚಾಕ್ಷರಿ ಮಂತ್ರ ಯಾರು ಕಠಿಣ ಪರಿಶ್ರಮದಿಂದ ಒಂದು 1008 ಬಾರಿ ಹೇಳ್ಕೊಳ್ತಾರೋ, ದಿನನಿತ್ಯ ಮಾಡ್ಕೊತ ಹೋಗ್ಬೇಕು. ಈ ಸಾಡೆ ಸತಿ ಮುಗಿಯೋ ತನಕ ಇವೆರಡೂ ಬಿಡಬೇಡಿ, ಬಿಡೋದಕ್ಕೆ ಹೋಗಲೇಬೇಡಿ. ಎಳ್ಳುಬತ್ತಿ ಒಂದು 108 ದಿನ ಹಚ್ಚಿ ಸುಮ್ಮನೆ ಆಗಿ, ಬಟ್ ಪ್ರದೋಷ ಕಾಲದಲ್ಲಿ ಓಂ ನಮಃ ಶಿವಾಯ ಹೇಳ್ಕೊಳೋದು ಬಿಡಬೇಡಿ. ನೀವು ಎಷ್ಟು ಚೇಂಜಸ್ ಆಗುತ್ತೆ ನೋಡಿ, ಒಂದು 108 ದಿನ ಇದನ್ನು ಕರೆಕ್ಟಾಗಿ ಮಾಡ್ತಾ ಮಾಡ್ತಾ ಹೋದಂತೆಲ್ಲ ಸ್ವಲ್ಪ ನಿಮ್ಗೆ ಎಷ್ಟು ಚೇಂಜಸ್ ಆಗುತ್ತೆ, ನಿಮ್ಮ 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 ಒಂದು ಧೈರ್ಯ ಯಾವ ಥರ ಇರುತ್ತೆ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಹೋಗುತ್ತೆ. ಆಮೇಲೆ ತಪ್ಪದೆ ತ್ರಯೋದಶಿ, ಶನಿ ತ್ರಯೋದಶಿ ಅಂತ ಕರಿತೀವಿ. ಅಂದರೆ ಅದು ಬುಧವಾರ ಬಂದ್ರೂ ತ್ರಯೋದಶಿನೇ, ಅದು ಗುರುವಾರ ಬಂದ್ರೂ ತ್ರಯೋದಶಿನೇ. ಶನಿ ತ್ರಯೋದಶಿ ದಿನ ತಿಂಗಳಿಗೆ ಎರಡು ಬರುತ್ತೆ, ಅಮಾವಾಸ್ಯೆ ಹುಣ್ಣಿಮೆ ಕಾಲದಲ್ಲಿ ಶನಿ ತ್ರಯೋದಶಿ ಅಂತ ಬರುತ್ತೆ. ಆ ತ್ರಯೋದಶಿ ಕಾಲದಲ್ಲಿ ಪ್ರದೋಷ ಕಾಲದಲ್ಲಿ ಸಾಯಂಕಾಲ ಶಿವನ ದೇವಸ್ಥಾನ ಅಥವಾ ಕಾಲಭೈರವೇಶ್ವರ ದೇವಸ್ಥಾನದಲ್ಲಿ ಎಳ್ಳೆಣ್ಣೆ ಅಭಿಷೇಕವನ್ನು ಮಾಡಿಸಿ, ಮತ್ತೆ ನಂದಿಗೆ ಅಭಿಷೇಕವನ್ನು ಮಾಡಿಸಿ. ಎಷ್ಟು ಪಾಸಿಟಿವ್ ಎಫೆಕ್ಟ್ ಇದ್ರ ಬಗ್ಗೆ ತಿಳ್ಕೊಂಡಿಲ್ಲ ಜಾಸ್ತಿ ಜನ. ಇದು ಏನಪ್ಪಾ ಅಂದರೆ, ನಾವು ಈ ಸಮಯದಲ್ಲಿ ಪರಿಹಾರ ಮಾಡ್ಕೊಳಕ್ಕೆ ಒಂದು ಆಗೋದಿಲ್ಲ.
ನಮಗೆ ಸ್ಟ್ರೆಸ್ ಇರುತ್ತೆ, ಅಪ್ಪ ಬೀಸೋದ್ರಿಂದ ತಪ್ಪಿಸ್ಕೊಂಡ್ರೆ ಸಾಕಪ್ಪ, ಯಾರು ಏನು ಹೇಳ್ತಾರ ಆ ಪರಿಹಾರ ನಾವು ಮಾಡ್ಕೊತ ಹೋಗೋಣ. ಬಟ್ ಸರಿಯಾದ ಮಾರ್ಗದರ್ಶನ ಕೂಡ ನಿಮಗೆ ಈ ಸಮಯದಲ್ಲಿ ಸಿಗೋದಿಲ್ಲ. ನಿಮಗೆ ಸರಿಯಾದ ಮಾರ್ಗದರ್ಶನ ಅಂದರೆ ಈ ಏನು ತ್ರಯೋದಶಿ ದಿನ ಪ್ರದೋಷ ಕಾಲದಲ್ಲಿ ಶಿವನಿಗೆ ಎಳ್ಳೆಣ್ಣೆ ಅಭಿಷೇಕ. ಆ ಶಿವನಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡಿಸ್ಬೇಕಾದ್ರೆ ನೀವು ಆ ಸಮಯದಲ್ಲಿ ಓಂ ನಮಃ ಶಿವಾಯ ಮಂತ್ರ ಬಿಡಬಾರ್ದು, ಹೇಳ್ಕೊತಾ ಇರಬೇಕು. ನಂದಿಗೂ ಕೂಡ ಅಭಿಷೇಕ ಮಾಡಿಸ್ ಬರ್ತಕ್ಕಂಥದ್ದು. ಪ್ರತಿನಿತ್ಯ ಕಾಲಭೈರವೇಶ್ವರ ಗಾಯತ್ರಿ ಮಂತ್ರ, ಪ್ರದೋಷ ಕಾಲದಲ್ಲಿ ಎಳ್ಳುಬತ್ತಿಯನ್ನು ಹಚ್ಚಿ 11 ಪ್ರದಕ್ಷಿಣೆ ಮಾಡಿ ಓಂ ನಮಃ ಶಿವಾಯ ಈ ಶಿವಪಂಚಾಕ್ಷರಿ ಮಂತ್ರವನ್ನು ಯಾರು ಕಾಯ ವಾಚ ಮನಸ ಭಕ್ತಿಯಿಂದ ಮಾಡ್ಕೊಳ್ತಾ ಹೋಗ್ತಾರೋ ಶನಿಯಿಂದ ಬರ್ತಕ್ಕಂತಹ ಒಂದು ನೆಗೆಟಿವ್ ಎಫೆಕ್ಟ್ ಅಥವಾ ನೆಗೆಟಿವ್ ಇಂಪ್ಯಾಕ್ಟ್ನ ತಡ್ಕೊಳೋ ಶಕ್ತಿ ಇಲ್ಲಿ ನಿಮಗೆ ಸಿಗ್ತಾ ಹೋಗುತ್ತೆ. ಜಾತಕದಲ್ಲೂ ಕೂಡ ಶನಿ ಬಲಹೀನ ಆಗಿದ್ದರೆ ಈ ಪರಿಹಾರಗಳನ್ನು ಆಚರಣೆ ಮಾಡಿಬಿಟ್ಟು ನೋಡಿ, ಆ ಪರಿಹಾರಗಳು ಮುಗಿದ ನಂತರ ಯಾವ ತರಹದ ನಿಮಗೆ ಅನುಭವ ಆಯಿತು ಅಂತ ಅನಿಸಿಕೆ, ನಿಮ್ಮ ಕಾಮೆಂಟನ್ನು ಅನಿಸಿಕೆ ರೂಪದಲ್ಲಿ ನಮಗೆ ತಿಳಿಸೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.